ಡಿವೋರ್ಸ್ ಪಡೆಯಲು ಹೋಗಿದ್ದ kiccha sudeep ಮತ್ತು ಪ್ರಿಯಾ ಮತ್ತೆ ಒಂದಾಗಿದ್ದು ಈ ವ್ಯಕ್ತಿಯಿಂದ. ಸುಮಾರು 14 ವರ್ಷಗಳ ದಾಂಪತ್ಯದ ನಂತರ 2015ರಲ್ಲಿ ಈ ಇಬ್ಬರ ದಂಪತಿಯ ನಡುವೆ ಕೆಲವು ಕಲಹಗಳು ಉಂಟಾಗಿದ್ದವು. ಇನ್ನು ಎಲ್ಲ ಗಂಡ ಹೆಂಡತಿಯರಂತೆ ಅವರ ನಡುವೆಯೂ ಕೆಲ ಜಗಳಗಳು ಶುರುವಾದವು. ಹೀಗಾಗಿ ಡಿವೋರ್ಸ್ ಪಡೆಯಲು ನ್ಯಾಯಾಂಗದ ಮೊರೆ ಹೋದರು. ಇನ್ನು ಆ ಸಮಯದಲ್ಲಿ ಒಂದು ಸಂದರ್ಶನದಲ್ಲಿ sudeep ಮಾತನಾಡುವಾಗ, ಸ್ನೇಹದಲ್ಲಿ ಮನಸ್ತಾಪಗಳಾದರೆ ನಾವು ಸ್ವಲ್ಪ ಮಾತನಾಡುವುದನ್ನು ನಿಲ್ಲಿಸುತ್ತೇವೆ, ಆದರೆ ಮದುವೆ ಎನ್ನುವ ಸಂದರ್ಭದಲ್ಲಿ ಹಾಗಾಗುವುದಿಲ್ಲ, ಏನಾಗುತ್ತೋ ಗೊತ್ತಿಲ್ಲ ಎಂದಿದ್ದರು. ಅಲ್ಲದೆ ಆಗ sudeep ಕೂಡ ಮಗಳು ಸಾನ್ವಿಯ ಜವಾಬ್ದಾರಿಯನ್ನು ಪತ್ನಿಗೆ ಬಿಟ್ಟಿದ್ದರು. ಆ ವೇಳೆಗೆ sudeep ಡಿವೋರ್ಸ್ ಪಡೆದಿದ್ದರೆ ಸುಮಾರು 19 ಕೋಟಿ ಜೀವನಾಂಶ ನೀಡಬೇಕಿತ್ತು. ಆದರೆ ಮತ್ತೆ ಎಲ್ಲವೂ ಸುಸೂತ್ರವಾಗಿರುವುದರಿಂದ ಅವರ ನಡುವೆ ಪರಿಸ್ಥಿತಿಯು ಸುಧಾರಿಸಿತು. ಇನ್ನು ಡಿವೋರ್ಸ್ಗಾಗಿ ಅರ್ಜಿ ಸಲ್ಲಿಸಿದ್ದ sudeep ಮತ್ತು ಪತ್ನಿ ಅವರ ಮಗಳು ಸಾನ್ವಿಯ ಸಲುವಾಗಿ ಮತ್ತೆ ಒಂದಾಗಿದ್ದರು. ಇನ್ನು ಅಂದಿನಿಂದ ಇಲ್ಲಿಯವರೆಗೂ ಡಿವೋರ್ಸ್ ವಿಚಾರದ ಮಾತುಗಳನ್ನು ಕೂಡ ಆಡಿಲ್ಲ ಕಿಚ್ಚ ಮತ್ತು ಅವರ ಪತ್ನಿ. ಸ್ನೇಹಿತರೆ, ಗಂಡ ಹೆಂಡತಿ ಅಂದ ಮೇಲೆ ಜಗಳ ಸರ್ವೇ ಸಾಮಾನ್ಯ. ಆದರೆ ಈ ಎಲ್ಲದಕ್ಕೂ ಪರಿಹಾರ ಡಿವೋರ್ಸ್ ಒಂದೇ ಅಲ್ಲ.